Good morning childrens.
Good morning teacher.
ಇಲ್ಲಿ ನಾವು ಸ್ವಲ್ಪ ಮ್ಯಾಥ್ಸ್ ಲೆಕ್ಕಗಳನ್ನು ಮಾಡ್ಕೊಳ್ಳೋಣ, ಗಣಿತದ ಲೆಕ್ಕಗಳನ್ನು ಮಾಡ್ಕೊಳ್ಳೋಣ. ಎದರಿಂದ ಮಾಡ್ಕೊಳತ್ತೀವಿ?
Ice ಕಡ್ಡಿಯಿಂದ.
ಐಸ್ ಕಡ್ಡಿಯಿಂದ ನಾವು ಗಣಿತದ ಲೆಕ್ಕ ಮಾಡ್ಕೊಳ್ಳೋದು. ಯಾಕಂತಂದ್ರೆ ಸ್ವಲ್ಪ ನಮ್ಮ ತಲೆ ಚುರುಕುಗೊಳ್ಬೇಕು ಅಂತ ಹೇಳಿ, ಹೌದಾ? ಇದು ಏನಂತಂದ್ರೆ ಇಲ್ಲಿ ಚೌಕಗಳು ಎಷ್ಟದಾವ?
ಒಂಬತ್ತು.
ಒಂಬತ್ತು. ಔಟ್ಲೈನ್ ಹಿಂಗೆಲ್ಲ ಹೇಳಿದ್ರೆ ಅಷ್ಟಿಷ್ಟು ಅಥವಾ ಬಾಕ್ಸ್ಗಳು ಅಷ್ಟೇ ಇದೆ ನೋಡಿ, ಚೌಕ ಬೇಡ. ಬಾಕ್ಸ್ಗಳು ಎಷ್ಟದಾವ?
ಒಂಬತ್ತು.
ಒಂಬತ್ತು ಬಾಕ್ಸ್ಗಳಲ್ಲಿ ನಾವು ಏನ್ ಮಾಡ್ಬೇಕಾಗ್ಯದ? ಎಂಟು ಕಡ್ಡಿಗಳನ್ನ ಎತ್ತಿ ನಾಲ್ಕು ಚೌಕಗಳ ಮಾಡ್ಬೇಕಾಗ್ಯದ. ಎಂಟು ಕಡ್ಡಿಗಳನ್ನ ಎತ್ತಿಡ್ಬೇಕು, ನಾಲ್ಕು ಚೌಕಗಳು ಮಾಡ್ಕೋಬೇಕು. ಮಾಡ್ತೀರಿ?
ಮೂರು.
ಎಲ್ಲರೂ ಆಡಕ್ ರೆಡಿ ಇದೀರಿ?
ರೆಡಿ.
Very good. ಮಾಡ್ರೋಣ. ಇಲ್ಲಿ ಎಂಟು ಕಡ್ಡಿ ಎತ್ತಿಟ್ಕೊಂಡು ನಾಲ್ಕು ಚೌಕಗಳು ಮಾಡ್ಬೇಕು. ಕಡ್ಡಿ ಎತ್ತಿ ಔಟ್ ಸೈಡ್ ತೆಗಿಬೇಕು. ಕಡ್ಡಿ ನಿಮ್ ಕೈಯಲ್ಲೇ ಇಟ್ಕೋಬೇಕು. ಕಡ್ಡಿಗಳ ತೆಗೆದು ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಸದ್ಯ ಹಾಗೆ ಹಿಂಗೆ ಹಿಂಗೆ ತಗೊಳ್ಳೋದು, ನಿಮ್ಮ ಕೈಯಲ್ಲೇ ಇಟ್ಕೊಳ್ಳೋದು. ಕಡ್ಡಿಗಳ ಮತ್ತಲ್ಲಿ ಜೋಡಿಸ್ಬೇಡ್ರಿ, ಎತ್ತಿಡ್ಬೇಡ್ರಿ. ಕಡ್ಡಿಗಳನ್ನ ತೆಗಿಯಂದಿನ ರಿಮೂವ್ ಮಾಡೋದು. ಹ್ಮ್ ನಾಲ್ಕು ಚೌಕಗಳಾಗ್ಬೇಕಾ? ಎಂಟು ಕಡ್ಡಿಗಳ ತೆಗೆದ್ರ ನಾಲ್ಕು ಚೌಕಗಳಾಗ್ಬೇಕು. ನೋಡಿ ಇಲ್ಲಿ ಚೌಕಗಳನ್ನು ನೋಡ್ಕೊಂಡು ಮಾಡ್ಬೇಕಿಲ್ಲಿ. ಚೌಕ ಆದ ಇಲ್ಲಿ, ಚೌಕ ಆಯ್ತು ಇಲ್ಲಿ? ಇಲ್ಲ, ತಪ್ಪಮ್ಮಿ. ಜೋಡಿಸು. ಎಂಟು ಕಡ್ಡಿಗಳ ಎತ್ತಿಟ್ಕೊಂಡು ನಾಲ್ಕು ಚೌಕಗಳು ಬರಬೇಕು. ಮಾಡ್ರಿ, ಮಾಡು. ಐದು ಚೌಕಗಳಾದ್ರೂ ಇಲ್ಲಿ ಚೌಕಗಳಾರಿ ಕಾಣಿಸತ್ತವ? ಮತ್ತೆ ಹೆಂಗ್ ಸುಮ್ಮನೆ ಎತ್ತಿಟ್ಕೊಳ್ಳೋದಲ್ಲ, ಚೌಕದ ಕಾಣಿಸ್ತಾವ ಇಲ್ಲಿ? ಇಲ್ಲ, ತಪ್ಪಮ್ಮಿ. ಜೋಡಿಸ್ಬೇಕು ಬೇಗ ಹಂಗೆ. ತಪ್ಪಿದು. ಮಾಡ್ರಿ, ಒಬ್ರು ಮಾಡ್ರಿ, ಒಬ್ರು ಮಾಡ್ರಿ. ಹ್ಞೂ ಮಾಡ್ರಿ. ಆರೋಯ್ ಮಾಡು, ಮಾಡಾಸಿಯ ಮಾಡು ಮಾಡು. ಒಂಬತ್ತು ಚೌಕಗಳಲ್ಲಿ ಎಂಟು ಕಡ್ಡಿ ಎತ್ತಿಟ್ರ ನಾಲ್ಕು ಚೌಕಗಳು ಬರಬೇಕು. ಎಷ್ಟದು ಚೌಕಗಳಂತ? ಕಡ್ಡಿ ಎಂಟು ತೆಗದಿ ಇಲ್ಲ ಏನು ಚೌಕಗಳು ಎಷ್ಟದು? ಏಳು ಚೌಕಗಳದು. ಇನ್ನೂ ಒಂದು ಇದು ಕಡ್ಡಿ ತೆಗೆದ್ರೆ ಏಳು ಆತವಲ್ಲ. ತಪ್ಪಮ್ಮಿ. ತೆಗಿಯುವಾಗ ಕರೆಕ್ಟಾಗಿ ನೋಡಿ ನೋಡಿ ಮಾಡ್ಬೇಕಿದು. ಮಾಡು, ಆರೋಯ್ ಮಾಡು. ಮಾಡದೇ ಇರೋರಿಗೆ ಅವಕಾಶ ಕೊಡ್ರಿ. ಹಾಂ ಹ್ಞೂ ಹ್ಞೂ ಚೌಕ ಎಷ್ಟದು ನೋಡಿ ಇಲ್ಲಿ. ಚೌಕ ಆಗ್ತವೆ ನೋಡ್ಬೇಕು ಮೊದಲ. ಬರೀ ಕಡ್ಡಿಗಳು ಇಳಿಸೋದಲ್ಲ, ಚೌಕಗಳು ಆಗ್ತವೆ ನೋಡ್ಬೇಕು ಇಲ್ಲಿ.
ಹ್ಞೂ ಸುಮ್ಮನೆ ಎತ್ತಿಡೋದಲ್ಲ ಅಮ್ಮಿ, ಚೌಕ ಅದು ಇಲ್ಲಿ. ಮತ್ತು ಸುಮ್ಮನೆ ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀಯಲ್ಲ, ಎಲ್ಲ ತೊಗೊಂಡ್ಬಿಡ್ತೀಯಲ್ಲ. ಜೋಡಿಸು. ಚೌಕಗಳು ಅದಾವೇನು ನೋಡ್ಬೇಕು, ಸುಮ್ಮ ಬರೀ ಕಡ್ಡಿ ಎಂಟು ಎಣಿಸ್ಕೊಳ್ಳೋದಲ್ಲ. ಮತ್ತೆ ಯಾರು ಮಾಡ್ತೀವಿ? ಮಾಡಿ ಸುಷ್ಮಾ. ಚೌಕಗಳು ಬರಬೇಕು, ನಾಲ್ಕು ಚೌಕಗಳಾಗ್ಬೇಕಿಲ್ಲಿ, ನಾಲ್ಕು ಚೌಕಗಳು ಬರ್ಬೇಕಿಲ್ಲಿ. ಕಡ್ಡಿ ಎಣಿಸೋದು ಅಷ್ಟೇ ಅಲ್ಲದೆ ಚೌಕಗಳು ಎಷ್ಟು ಉಳಿತಾವ ಅನ್ನೋದು ನೋಡ್ಬೇಕು. ಚೌಕಗಳು ಉಳ್ದವಾ? ಇವೆರಡು ಎಕ್ಸ್ಟ್ರಾ ಅದು ಇಲ್ಲ, ನಾಲ್ಕು ಚೌಕ ಇಲ್ಲ ಅದಾವ, ಇವೆರಡು ಏನದಾವ? ಚೌಕ ಇಲ್ಲ, ಎಕ್ಸ್ಟ್ರಾ ಐತಮ್ಮಿ, ತಪ್ಪಿದು. ಕೆಳಗಾಕ. ಮೊದಲೇ ತಲೆ ಓಡಿಸ್ಕೋರಿ, ಯೋಚನೆ ಮಾಡ್ರಿ, ಸುಮ್ಮನೆ ಅಡ್ವಾನ್ಸ್ ಅಡ್ವಾನ್ಸ್ ಅಲ್ಲ. ಹ್ಞೂ ಬಸ್ ಸುಮಯ್ಯ. ಹ್ಞೂ ಹ್ಞೂ ಆಯ್ತಾ? ಎಂಟು ಕಡ್ಡಿಗಳಾತ ಮತ್ತೆ ಇಲ್ಲಿನ ಉಳ್ದುವಲ್ಲ, ಹೆಂಗೆ ಮಾಡೋದು? ತಪ್ಪು ಇದು, ಕೆಳಗಾಕಿಲ್ಲ. ಮತ್ತೆ ಯಾರು ಮಾಡ್ತೀರಿ? ಯೋಚನೆ ಮಾಡಿ ಸ್ವಲ್ಪ, ಕರೆಕ್ಟಾಗಿ ಈಸಿ ಆಗ್ತದ, ಈಸಿನೇ ಅದ ಅದು. ನೀವು ಅಷ್ಟು ತಲೆ ಮೇಲೆ ಭಾರ ಹಾಕೊಳ್ಳೋ ಥರ ಮಾಡಬೇಡ್ರಿ, ಈಸಿನೇ ಅದ ಅದು. ಮಾಡು. ಚೌಕ ಬಂದಿರ್ಬೇಕಾ? ನೀ ಕಡ್ಡಿ ಎತ್ತದ್ರಲ್ಲಿ ಚೌಕ ಆಗಿರ್ಬೇಕು. ಹ್ಞೂ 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 ಆತ ಚೌಕ. ನೀ ಇಲ್ಲಿ ಕಡ್ಡಿ ಎಣಿಸ್ಬೇಡ, ಚೌಕಗಳು ಬರ್ತಾವ, ಚೌಕಗಳು ಬರ್ತಾವ ಇಲ್ಲಿ. ಮತ್ತೆ ಹೆಂಗೆ ಸುಮ್ಮನೆ ಎತ್ತಿಡೋದಲ್ಲಮ್ಮಿ ಅದು, ಯೋಚನೆ ಮಾಡಿ ಎತ್ತಿಡ್ಬೇಕದು. ಸುಮ್ಮನೆ ಎತ್ತಿ ಇಟ್ರಲ್ಲದು, ಯೋಚನೆ ಮಾಡಬೇಕು ಅದು. ಸಂಖ್ಯೆಯಲ್ಲಿ ಚೌಕ ಬರ್ತದೋ ಏನಿಲ್ಲ ಅಂತ ನೋಡಿ ಯೋಚನೆ ಮಾಡಿ ಎತ್ತಿಡ್ಬೇಕು. ಮಾಡ್ರಿ, ಯಾರು ಮಾಡ್ತೀರಿ ಬೇರೆ? ಮಾಡು ಅಕ್ಷರ. ಹ್ಞೂ ಚೌಕ ಫುಲ್ಫಿಲ್ ಕಂಪ್ಲೀಟ್ ಆಗಿ ಕಾಣಿಸ್ಬೇಕು ನೋಡು. ಹ್ಞೂ ಸುಮ್ಮನೆ ಕಡ್ಡಿ ಎಂಟು ಎತ್ತಿ ಇಟ್ಕೋಬೇಡ್ರಿ. ಹ್ಞೂ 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 ಆತ ಬರೀ ಕೈಯಲ್ಲಿರೋ ಕಡ್ಡಿ ಅಷ್ಟೇ ಎಣಿಸ್ತೀರಿ, ಇಲ್ಲಿ ಚೌಕಗಳು ಕರೆಕ್ಟ್ ಇಲ್ಲ ಅಲ್ಲ, ತಪ್ಪು. ಒಂಬತ್ತು ಚೌಕಗಳಲ್ಲಿ ನಾಲ್ಕು ಚೌಕಗಳು ಅಷ್ಟು ಬರಬೇಕು. ಕರೆಕ್ಟಾ ಇದು ಮಾಡ್ದನಮ್ಮ? ಏನೈತಿ ಇದು? ಏನೈತಿ ಇದು? ಚೌಕ ಐತಾ? ಏನಾಯ್ತು? ತಪ್ಪಿದು ನೋಡಿ, ಪಟ್ನೆ ನೋಡ್ರಿ. ಹ್ಞೂ ಮಾಡ್ರಿ, ಸಿಕ್ಕಾಪಟ್ಟೆ ಈಸಿ ಅದ. ಹ್ಞೂ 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 ಎಷ್ಟದು ಇಲ್ಲಿ? ನಾಲ್ಕು ಚೌಕಗಳದು ಇಲ್ಲಿ, ಇಲ್ಲಿ ಚೌಕಗಳದು ಕರೆಕ್ಟ್ ಅದ ಇದು? Very good. ಈ ಆಟದ ವಿನ್ನರ್ ಯಾರದಾರ?
ಆರೋಹಿ.
ಆರೋ. ಇಲ್ಲಿ ನೋಡಿ, ಇಲ್ಲಿ ಕಡ್ಡಿಗಳು ಈ ತರ ಇದ್ದು ಇವು, ಹೌದಾ? ಅವಳಿನ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ತಗೋದಾಳ. ಆ ಥರ ಅಲ್ಲ, ಈಸಿ ಮೆಥಡ್ ಹೆಂಗಂತಂದ್ರ ಈಸಿ ಆಗಿ, ಹೌದಾ? ಈ ಸದ್ಯಕ್ಕೆ ಈ ತರ ಐತಿಲ್ಲ, ಏನ್ ಮಾಡ್ಬೇಕು ಇಲ್ಲಿ? ಇದು ಎಲ್ಲ ಲೈನ್ಗಳು ಹಿಂಗೆ ಎತ್ಕೋಬೇಕು. ನಾಲ್ಕಾದು ಎಂಟಾದು ಆಯ್ತು. ಇಲ್ಲಿ ನಾಲ್ಕು ಚೌಕಗಳು. ಆಟದ ವಿನ್ನರ್ ಯಾರು?
ಆರೋಹಿ.
ಕ್ಲಾಪ್ಸ್ ಹಾಕ್ರಿ ಅವರಿಗೆ. Very good.